ಒಂದು ನಮ್ಮ ಸಿದ್ಧಾರೂಢರ ಬಗ್ಗೆ ಯಾರಿಗೂ ಅರಿವಿದೆ? ಈ ಕೈಲಾಸ ಮಂಟಪದ ಏನಾದರೂ ಅರ್ಥ ಇದ್ರೆ ಬರ್ತೀರಲ್ವಾ, ಅಲ್ಲಿ ಕರೆಕ್ಟಾಗಿ ಎಲ್ಲ ಒಂದ್ ಕಡೆ ಓದ್ಕೊಂಬನ್ನಿ, ನಿಮ್ಗೆ ಗೊತ್ತಾಗೋಗುತ್ತೆ ನಿಮ್ಮ ಚಕ್ರಗಳೇನು, ನಮ್ಮ ಶಿವಾಯದ ಅರ್ಥ ಏನು, ಪಂಚಭೂತಗಳು ಅಂದ್ರೆ ಏನು. ಪುಸ್ತಕದಲ್ಲಿ ನೋಡ್ತೀವಿ, ಇಲ್ಲಿ ನೋಡಿ ಇಲ್ಲಿ ಅನುಭವ ಹೆಂಗಿದೆ ಮಂಟಪ, ಅಂತಹ ತತ್ವ ಇರ್ತಕ್ಕಂಥದ್ದು ಈ ಕೈಲಾಸ ಮಂಟಪ ಅಂತ ಹೇಳಿದ್ರೆ. ಒಂದೊಂದು ಕಂಬ, ಒಂದೊಂದು ದಿಕ್ಕು, ಒಂದೊಂದು ಗೋಡೆ, ಒಂದೊಂದು ಎಲ್ಲೆಲ್ಲ ನೋಡಿದ್ರು ನೀವು ಕರೆಕ್ಟ್ ನೋಡ್ಬೋದು. ಒಂದೊಂದು ಅಕ್ಷರ ಬೀಜಾಕ್ಷರ ಅಕ್ಷರಗಳಿದ್ದಾವೆ, ಶಿವ ಪಂಚಾಕ್ಷರಿ ಮಂತ್ರಗಳಿದೆ. ಯಾರು ನೋಡಿದಿರಾ? ಯಾವತ್ತಾರು ಓದಿದ್ದೀರಾ? ನಮ್ಮಂತ ಬರುತ್ತೆ, ಎಲ್ಲಿ ಬರುತ್ತೆ? ಹಿಂಗ್ ಹುಡ್ಕೋದಲ್ಲ, ಒಂದ್ಸರಿ ನೋಡಿ ನಿಮ್ಮ ಅಜ್ಜನ ಮಠ ಹೆಂಗ್ ಕಟ್ಸಿದಾರೆ ಅಜ್ಜ ಅಂತ. ನಿಮ್ಮಲ್ಲಿರ್ತಕ್ಕಂಥ ನಿಮ್ಮ ಒಂದು ಏನೊಂದು ಈ ಒಂದು ಸಿದ್ಧಿ ನಾಡೊಳಗಡೆ ಇರ್ತಕ್ಕಂಥದ್ದು ಅದು ಏನಂತ ಹೇಳ್ತೀವಿ. ಈಗ ನಮ್ಮ ಹುಬ್ಬಳ್ಳಿಗೆ ಒಂದು ಮಾತು ಹೇಳ್ತಾರೆ, ಮಿನಿ ಮುಂಬೈ ಅಂತಾನೆ ಏನೋ ಒಂದು ಮಾತಿದೆ ಅಲ್ವಾ, ಎರಡನೇ ಬಾಂಬೆ ಅಂತಾನೆ ಏನೋ ಕರಿತೀವಿ ನಮ್ಮ ಹುಬ್ಬಳ್ಳಿಗೆ. ಅಂತಹ ಒಂದು ವ್ಯವಹಾರಿಕವಾದಂತಹ ಸ್ಥಳ ಹುಬ್ಬಳ್ಳಿ ಅಂತ ಹೇಳಿದ್ರೆ ಯಾವ ದಿಕ್ಕಿಗಾದ್ರೂ ನಾವು ಕಂಡಂತೆ ಹುಬ್ಬಳ್ಳಿಯಲ್ಲಿ ಒಂದು ವಿಚಾರ ಇದೆ, ದಯವಿಟ್ಟು ಅದೊಂದು ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳಿ. ಹೇಗೆ ಅಂತ ಹೇಳಿದ್ರೆ, ಎಷ್ಟೋ ಜನ ಮನೆಯೊಳಗಡೆ ಅಜ್ಜನ ಮಾತ್ರ ಕುಣಿಸ್ಕೊಂಡಿದ್ದೀರಿ, ಗುರುನಾಥರು ಎಲ್ಲೋದ್ರು? ಸಿದ್ಧಾರೂಢರು ಮಾತ್ರ ಕುಣಿಸ್ಕೊಂಡಿದ್ದೀರಿ. ಸಿದ್ಧ ಎಲ್ಲಿ ಅಲ್ಲಿ ನಾಥ ಇರಬೇಕು. ಆ ನಾಥನಿಲ್ಲ ಅಂದ್ರೆ ಸಿದ್ಧ ಇದ್ರು ನೀವು ಅನಾಥ ಅಂತ. ಸಿದ್ಧಾರೂಢರು ಎಲ್ಲಿರ್ತಾರೋ ಅಲ್ಲಿ ಗುರುನಾಥ ಅವ್ರು ಇರ್ಬೇಕು. ಮೇಲ್ಗಡೆ ಶಿವ, ಕೆಳಗಡೆ ನಂದಿ ನಂಗೆ ಅಲ್ವೇನಪ್ಪ? ಶಿವನಂದಿ ಸ್ವರೂಪದಲ್ಲಿ ಈ ಹುಬ್ಬಳ್ಳಿ ಒಳಗಡೆ ಅವತರಿಸಿರ್ತಕ್ಕಂತಹ ಸಿದ್ಧಿ ಪುರುಷರು ಇವತ್ತು ಅವರ ಒಂದು ಆಶೀರ್ವಾದ, ಅವರ ಒಂದು ಜ್ಞಾನ ನಮ್ಗೆ ಇವತ್ತೆಲ್ಲೋ ಒಂದು ಸಾಸಿವೆ ಕಾರಣಷ್ಟು ಇವತ್ತು ಪರಮಾತ್ಮ ನಮಗೆ ಸಿದ್ಧಾರೂಢರು ಅನುಗ್ರಹಿಸಿರೋದ್ರಿಂದ ಇವತ್ತಿನ ಸ್ಥಾನದಲ್ಲಿ ನಾನು ಕೂತಿದ್ದೀನಪ್ಪ. ಹಾಗಾಗಿ ದಯವಿಟ್ಟು ಏನೇ ಒಂದು ನೀವು ಸಾಧನೆ ಮಾಡ್ತೀರಿ, ನಿಮ್ಮ ಸ್ಪಿರಿಚುವಲ್ ಸಾಧನೆ ಮಾಡ್ತೀರಾ, ಇಲ್ಲ ನಿಮ್ಮ ಜೀವನಕ್ಕೊಂದು ಏನಾನೋ ಒಂದು ಇದ್ಬೇಕಾ, ಒಂದು ಹತ್ತು ನಿಮಿಷ ಗಮನ ಕೊಡಿ. ಹುಬ್ಬಳ್ಳಿ ಮಂದಿಗಲ್ಲ, ಇಡೀ ನಮ್ಮ ಕರ್ನಾಟಕದವ್ರಿಗೆ, ನಮ್ಮ ಯಾರು ನಮ್ಮ ಹುಬ್ಬಳ್ಳಿಯ ಒಂದು ನಮ್ಮ ಸಿದ್ಧಾರೂಢರ ಬಗ್ಗೆ ಯಾರಿಗೂ ಅರಿವಿದೆ? ಈ ಕೈಲಾಸ ಮಂಟಪದ ಏನಾದರೂ ಅರ್ಥ ಇದ್ರೆ ಬರ್ತೀರಲ್ವಾ ಅಲ್ಲಿ.